ಬಡವರ ಹೊಟ್ಟೆ ಹಸಿವು ನೀಗಿಸಬೇಕಾದ ಅನ್ನಭಾಗ್ಯ ಅಕ್ಕಿಗೆ ಕನ್ನ. ಲೋಡ್ಗಟ್ಟಲೆ ಅಕ್ಕಿ ವಶಪಡಿಸಿಕೊಂಡ ಪೊಲೀಸರು. ಮೊಳಕಾಲ್ಮೂರು. ಅಕ್ರಮವಾಗಿ ಸಾಗಿಸುತ್ತಿದ್ದ ಅಪಾರ ಪ್ರಮಾಣದ ಪಡಿತರ ಅಕ್ಕಿಯನ್ನು ಖಚಿತ ಮಾಹಿತಿ ಮೇರೆಗೆ ಮೊಳಕಾಲ್ಮೂರು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನ ಮೇಗಳಕಣಿವೆ ಭಾಗದಿಂದ ಬಿಜಿಕೆರೆ ಕಡೆಗೆ ಅಕ್ರಮವಾಗಿ ಸಾಗಿಸುತ್ತಿದ್ದ ನ್ಯಾಯಬೆಲೆ ಅಂಗಡಿಗೆ ಸೇರಿದ ಅಕ್ಕಿಯ ಲೋಡ್ ಹೊತ್ತೊಯ್ಯುತ್ತಿದ್ದ ಲಾರಿಯನ್ನು ಸೋಮವಾರ ಪೊಲೀಸರು ವಶಪಡಿಸಿಕೊಂಡು ನಾಲ್ಕು ಜನರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಲಾರಿ ಚಾಲಕ ಚಳ್ಳಕೆರೆ ತಾಲೂಕು ಕಾಟಪ್ಪನಹಟ್ಟಿಯ ಓಬಳೇಶ್ ಅಕ್ಕಿ ತರಲು ತಿಳಿಸಿದ್ದ ಎನ್ನಲಾಗಿದ್ದು, ಚಳ್ಳಕೆರೆ ಬಾಬಣ್ಣ ಹಾಗೂ ಅಕ್ಕಿ ಸಂಗ್ರಹಿಸಿದ್ದ ತಾಲೂಕಿನ ಬೊಮ್ಮದೇವರಹಳ್ಳಿ ಗ್ರಾಮದ ಎಚ್ ಹಿರಾಳಪ್ಪ ಹಾಗೂ ಸಂಡೂರು ತಾಲೂಕಿನ ಎನ್ ಬಸಾಪುರ ಗ್ರಾಮದ ಡಾಬಾ ರಾಮಣ್ಣ ಎನ್ನುವವರ ವಿರುದ್ಧ ಆಹಾರ ಸಿರಸ್ತೇದಾರ ಗೀತಾಂಜನೇಯ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಬಾತ್ಮೀದಾರರು ನೀಡಿದ್ದ ಖಚಿತ ಮಾಹಿತಿ ಆಧರಿಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಅಕ್ಕಿ ತುಂಬಿದ ಲಾರಿಯನ್ನು ವಶಪಡಿಸಿಕೊಂಡಿದ್ದ ಪೊಲೀಸರು ಸೋಮವಾರ ಪೊಲೀಸ್ ಠಾಣಾ ಆವರಣದಲ್ಲಿ ಪಂಚನಾಮೆ ನಡೆಸಿದ್ದಾರೆ. ಬಡವರ ಹಸಿವು ನೀಗಿಸಲು ಸರ್ಕಾರವು ಅನ್ನ ಭಾಗ್ಯ ಯೋಜನೆಯಡಿಯಲ್ಲಿ ನೀಡುತ್ತಿರುವ ಅಕ್ಕಿಯನ್ನು ಕೆಲವು ಖದೀಮರು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಈಗ ವಶಪಡಿಸಿಕೊಂಡಿರುವ ಅಕ್ಕಿಯ ಪ್ರಮಾಣವು ಕೇವಲ ಸ್ಯಾಂಪಲ್. ಇನ್ನೂ ತಾಲೂಕಿನ ಹಲವಾರು ಕಡೆ ಅಕ್ರಮವಾಗಿ ಅಕ್ಕಿ ಸಾಗಾಟ ನಡೆಯುತ್ತಲಿವೆ ಎನ್ನುವುದು ಗೌಪ್ಯದ ಸಂಗತಿಯನ್ನಲ್ಲ. ಅಕ್ರಮ ಅಕ್ಕಿ ವಶದ ಸ್ಥಳದಲ್ಲಿ ಪಿಎಸ್ಐಗಳಾದ G Panduranga, Eresh, head constable C Ananda Naik, food ಶಿರಸ್ತೇದಾರ ಗೀತಾಂಜನೇಯ, ಕಂದಾಯ ಇಲಾಖೆ ಸಿರಸ್ತೇದಾರ ಮಲ್ಲಿಕಾರ್ಜುನ್ ಇದ್ದರು. Praja Bharatha ನ್ಯೂಸ್, ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.